ಸಂಗ್ರಾಮ್ ಸಿಂಗ್ ಅವರು ಏನು ವಿಜಯ karnatakaಕ್ಕೆ ಯೂಟ್ಯೂಬ್ನಲ್ಲಿ ಬಂದಂಥ ವಿಜಯ karnatakaಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ, ಹಲವಾರು ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಕಾನೂನು ಮಹಾಪಂಡಿತ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವರು. ಕಾನೂನಿನಲ್ಲಿ ಅರೆದು ಕುಡಿದು ಬಿಟ್ಟಿದ್ದಾವೆ, ಬೇರೆ ಪೊಲೀಸ್ ಆಫೀಸರ್ಗಳು ನನ್ನಷ್ಟು ಸಮರ್ಥವಾಗಿಲ್ಲ, ನಾನು ಬಹಳ ಕರೆಕ್ಟು, ನಾನು ಒಳ್ಳೆ ಇದು ಇದ್ದಂಗೆ, ಸಾಂಗ್ಲಿಯಾನ ಇದ್ದಂಗೆ, ನನ್ನ ಬಿಟ್ಟರೆ ಬೇರೆ ಪೊಲೀಸ್ ಅಧಿಕಾರಿಗಳು ಯಾರೂ ಇಲ್ಲ, ಈಗಿನರಂತೂ ಸರಿನೇ ಇಲ್ಲ ಅಂತ ನಿಮ್ಮ ವಾದ. ನೀವು ಆಗಿನ ರಾಜಕಾರಣಿಗಳು ಹೇಳ್ದಂಗೆ ಕೇಳೇ ಇಲ್ಲ ನೀವು. ಯಾವನೋ ಒಬ್ಬನ MLA phone ಮಾಡಿದ ಅಂದರೆ ನನ್ನ ಮೇಲೂ ಕೇಸ್ ರಿಜಿಸ್ಟರ್ ಮಾಡ್ತಾರೆ, ಇನ್ಮೇಲೂ ರಿಜಿಸ್ಟರ್ ಮಾಡ್ತಾರೆ. ಇಲ್ಲೊಬ್ಬ ಸಮರ್ಥವಾದ ಲಾಯರು ಅವರು ಇವರು ಕಳಕಳಿ ಅದನ್ನ ಯಾವುದೂ ನೋಡೋದಲ್ಲ. BJP leader, ಆ ಕಾಂಗ್ರೆಸ್ ಲೀಡ್ರು ಯಾವುದೂ ನೋಡೋದಲ್ಲ. ಒಬ್ಬ ಯಾರೋ ಅಧಿಕಾರದಲ್ಲಿರ್ತಕ್ಕಂಥ ಒಬ್ಬ ರಾಜಕಾರಣಿ ಒಂದು ಫೋನ್ ಮಾಡಿಬಿಟ್ರೆ, ಇಲ್ಲೇ ಒಂದು 7ನೇ ಕ್ಲಾಸ್ ಫೇಲ್ ಆಗಿದ್ದಿತ್ತು, 7ನೇ ಕ್ಲಾಸ್ ಫೇಲ್ ಆಗಿದ್ದು MLA ಇತ್ತು. ಅದು ಅದಕ್ಕೆ DSP ಒಬ್ಬರು ಸರ್ ಸರ್ ಅನ್ನೋರು, ಸಾಹೇಬ್ರೆ ಅನ್ನೋರು ಅದಕ್ಕೆ, ಅದು MLA ಇದ್ದದಕ್ಕೆ. ಅದು ಹೋಗಿ ಬರ್ಮೋಡ ಚಿಡ್ಡಿ ಹಾಕ್ಯಂದು ಒಂದು FIRಗೆ ಒಬ್ಬ PC ಮುಂದೆ ಹೋಗಿ ನನಗೆ ಒಂದು FIR ತಕ್ಕೊಡಪ್ಪ, ಹಣ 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 ಅನ್ನೋದು. ನಮ್ಮ ಮುಂದೆ ಚಿಡ್ಡಿ ಹಾಕ್ಲಕ್ಕ ಬರ್ಲಾರ್ದ ಹುಡುಗ ಅದು ಬಂದು ನನ್ನ ಮನೆ ಮುರಿದು ನನ್ನ ಸಾಯ್ಸಕ್ಕೆ ಬಂದಿತ್ತು, ಒಂದು 150 ನಾಯಿಗಳು ಕಟ್ಕೊಂಡು. ರೇ ಸಂಗ್ರಾಮ್ ಸಿಂಗ್ ಅವರೇ, ನಿಜವಾದ ದೇಶ ಪ್ರೇಮಿಗಳು, ದೇಶಕ್ಕಾಗಿ ಹೋರಾಟ ಮಾಡ್ತಕ್ಕಂಥವ್ರು, ಕಾನೂನಿಗೆ ಗೌರವ ಕೊಡಬೇಕಾಗಿರ್ತಕ್ಕಂಥವ್ರು, ಸಂವಿಧಾನಕ್ಕೆ ಗೌರವ ಕೊಡಬೇಕಾಗಿತ್ತವರು, ಈ ದೇಶದ ನಾಗರಿಕತೆ, ಈ ದೇಶದ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಬೇಕಾಗಿದ್ರೆ ನೀವು 42 ಜನ ಪುಲ್ವಾಮಾ ದಾಳಿಯಲ್ಲಿ ಸತ್ತದಾರಲ್ಲ, ಆ ವೀರ ಯೋಧರ ಬಗ್ಗೆ, ಅವರ ಹೆಣ್ಮಕ್ಳ ಬಗ್ಗೆ, ಅವ್ರ ಮಕ್ಕಳ ಬಗ್ಗೆ ಮಾತಾಡಿ. ನೀವು ಒಂದರ ದನಿ ಎತ್ತಿದ್ದೀರೇನ್ರಿ ನೀವು? ನೀವು ಯಾವ ಪೊಲೀಸ್ ಆಫೀಸರ್ ರೀ ನೀವು? ಸೈನಿಕರು part and parcel of the police department ಅಲ್ವಾ ಅವರು? ಈ ದೇಶದ ಪಾರ್ಟ್ ಅಂಡ್ ಪಾರ್ಸಲ್ ಅಲ್ಲ. ಗಡಿ ಕಾಯ್ದೆ ಇದ್ರೆ ನೀವೇನು ಇಲ್ಲಿ ಕಾಯ್ತಿದ್ರಿ? ಏನೋ ಬೆಂಗಳೂರಾಗ ಏನೋ ಡ್ಯೂಟಿ ಮಾಡಿಬಿಡ್ತಾನೆ ಹಾಗೆ ಹೀಗೆ ಯಾವ ರಾಜಕಾರಣಿ ಸಹಾಯ ಇಲ್ದಲೆ ಮಾಡಿದಿರೇನ್ರಿ ನೀವು? ರಾಜಕಾರಣಿ ಸಹಾಯ ಇಲ್ದ ಡ್ಯೂಟಿ ಮಾಡಿದಿರಿ ನೀವು? ಏನ್ ಡ್ಯೂಟಿಯನ್ನು ಫ್ರೀ ಮಾಡಿದಿರಿ, ಪುಕ್ಷಟೆ ಮಾಡಿದಿರಿ ನೀವು? ಸಾರ್ವಜನಿಕರ ಪಗಾರ ಕೊಟ್ಟದಾರ, ಅದಕ್ಕೆ ದುಡ್ದಿರಾಟೆ. ಸಾರ್ವಜನಿಕರದ ಪಬ್ಲಿಕ್ ಆಫೀಸರ್ ನೀವು. ಏನ್ ನೀವೇನು ಈ ದೇಶಕ್ಕೆ, ಈ ಬಡವರಿಗೆ ಏನೋ ದುಡ್ದು ಆ ರೊಕ್ಕ ಹಂಚಿಲ್ಲ, ಯಾವ ಸೋಷಿಯಲ್ ವರ್ಕು ಮಾಡಿಲ್ಲ ನೀವು. ಮೀಡಿಯಾದ ಮುಂದೆ ಕರೀತಾರ ಅಂತಂದೇಳಿ ಅವ್ರಿಗೆ ಏನು ಗೊತ್ತಿಲ್ಲ ಅಂತಂದೇಳಿ ಏನ್ರಿ 437 ಮೇಲೆ ಬೇಲ್ ಗ್ರಾಂಟ್ ಆಗಿದೆ ಅವ್ರಿಗೆ? ಓದಿದ್ದೀರಿ ನೀವು ಕಾನೂನು? ಸಂಗ್ರಾಮ್ ಸಿಂಗ್ ಅವರೇ, ನಿಮ್ಮ ಇದನ್ನ ತೆಗೆದು ನೋಡ್ರಿ, ಏನು ಕೊಟ್ಟಿದ್ದೀರಿ ನೀವು ಹೇಳಿಕೆನ? ರೆಕಾರ್ಡೆಡ್ ಇದು ಇದೆ, ದಯವಿಟ್ಟೆಲ್ಲ ನೋಡೋಗರು. ನಂದು ತಪ್ಪಾಗಿದ್ರೆ ವಿಜಯ karnataka ಯೂಟ್ಯೂಬ್ ಚಾನಲ್ಗೆ ಅವರು ಹೇಳಿಕೆ ಕೊಟ್ಟಿದ್ದಾರೆ, ರೆಕಾರ್ಡ್ ಆಗಿದೆ. ಸುದೀರ್ಘವಾದ ಒಂದು 20-25 ನಿಮಿಷದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನೋಡ್ರಿ, ಪವಿತ್ರ ಗೌಡಂದವ್ರ ಇದು ಮಾಡ್ತಾ ಇದ್ದಾರೆ, ಡಾಕ್ಟರ್ಗಳನ್ನ ಕಂಡೆಮ್ ಮಾಡ್ತಾ ಇದ್ದಾರೆ, ಪೊಲೀಸರನ್ನ ಕಂಡೆಮ್ ಮಾಡ್ತಾ ಇದ್ದಾರೆ. ಇವನೊಬ್ಬನೇ ಶ್ರೇಷ್ಠವಾದವನು, ಇಡೀ karnatakaದ ಇವನು ಬಿಟ್ಟರೆ ಬೇರೆ ಯಾರು ಕಾನೂನು ತಜ್ಞರಿಲ್ಲ.
ಸಿ.ವಿ. ನಾಗೇಶ್ ಅವ್ರಿಗೆ ಕೇಸನ್ನು ನಾನಾ ಕೊಟ್ಟು ಸಾಕಷ್ಟು ಕೇಸ್ ಕೊಟ್ಟು ಹೆಲ್ಪ್ ಮಾಡಿದ್ದೇನೆ. ನೀನು ಯಾಕೆ ಕೇಸ್ ಕೊಟ್ಟೆಪ್ಪ? ನೀನು ಕೇಸ್ ಹಾಕ್ಬೇಕು, ಚಾರ್ಜ್ ಶೀಟ್ ಹಾಕ್ಬೇಕು, ಕುಂದಿರ್ಬೇಕು. ಅಡ್ವೊಕೇಟ್ಸ್ನ ಎಂಗೇಜ್ ಮಾಡಕ್ಕೆ ನಿನಗೇನು ಮ್ಯಾಂಡೇಟ್ ಇದೆ? ಸಿ.ವಿ. ನಾಗೇಶ್ ಅವರಿಗೆ ನಂಬರ್ ಆಫ್ ಕೇಸ್ ಕೊಟ್ಟದಾನಿ, ಸಾಕಷ್ಟು ಕೇಸ್ ಕೊಟ್ಟು ಹೆಲ್ಪ್ ಮಾಡಿದ್ದೀನಿ. ನಿಮ್ಮ ಹೆಲ್ಪ್ ಕೊಡಂತ ಅವ್ರು ಕೇಳಿದ್ರ? ಅವ್ರ ಕಡೆಯಿಂದ ಹೇಳಿಸ್ಬೇಕು ನೀವು. ಅವ್ರ ಕಡೆಯಿಂದ ಹೇಳಿಸ್ಲಿಲ್ಲಪ್ಪ ಅಂದ್ರೆ ನಾನೇ ಕೇಸ್ ಹಾಕ್ತೇನೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಹಾಕ್ತೇನೆ ನಿಮ್ಮ ಮೇಲೆ. ಏ ಹುಡುಗಾಟಿಗೆ ಹಚ್ಚಿರಿ ನೀವು ಕಾನೂನು ಅಂದ್ರೆ? ದರ್ಶನ್ ಕೇಸ್ ಬಗ್ಗೆ ಹೇಳಕ್ ನಿಮ್ಗೆ ಏನ್ರಿ ಅಧಿಕಾರ ಇದೆ? ನಾನು ಲಾಯರು, ಕಾನೂನು ತಜ್ಞ, ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ. ನಾನು ಮಾಡಿದ್ದೇನೆ, ನಾನು ಕ್ವಶನ್ ಮಾಡಲಿ ಯಾರಾದ್ರು? ನೀವ್ಯಾರು ಹೇಳಕ್ಕೆ? ಪೊಲೀಸ್ ಅಧಿಕಾರಿಗಳು, ಇನ್ವೆಸ್ಟಿಗೇಷನ್ ಮಾಡಿದ ಅಧಿಕಾರಿಗಳು ಅವರು ಬಂದು ಮಾಡಿದ್ದಾರೆ. ಅವರು ADGP ಅವರೆಲ್ಲ ಬಂದು ಅವರೆಲ್ಲ ಇದು ಮಾಡಿದ್ದಾರೆ. ಏನು ಮಾಡಿದ್ದಾರೆ? ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ನಿಮ್ಮಂಗೆ ಹೇಳಿದ್ದಾರೆ ಅವರು. ಹೈಕೋರ್ಟ್ ಆರ್ಡರ್ನ ಇಂಪ್ಯೂನ್ಡ್ ಆರ್ಡರ್ ಅಂತ ನಾವು ಕ್ವಶನ್ ಮಾಡ್ಬೇಕಾದ್ರೆ ಎಲ್ಲಿ ಮಾಡ್ತೇವೆ? ವಕೀಲರು ಅಥವಾ ಗೌರ್ಮೆಂಟ್ ಎಲ್ಲಿಗೆ ಕ್ವಶನ್ ಮಾಡ್ತದೆ? Before the honourable Supreme Court. ಅಲ್ಲಿನೂ ಕೂಡ ಬಿಹೈಂಡ್ the screen ಏನೇನು ನಡೆದಿದೆ ಅಂತ ಅನ್ನಕ್ ಬರೋದಲ್ಲ. ಆ ವರ್ಡಿಂಗ್ ಸೇರ್ಸ್ರಿ, ಸುಪ್ರೀಂ ಕೋರ್ಟ್ನ ಸೇರ್ಸ್ರಿ ನೀವು ಬೇಕಾದ್ರೆ ಪ್ರಾಸಿಕ್ಯೂಷನ್ ಸೇರ್ಸ್ರಿ. ಸಂಗ್ರಾಮ್ ಸಿಂಗ್ ಅವರೇ, ನೀವು ಹೇಳಿದ ಮಾತನ್ನ ನಿಮ್ಮ ಅಫಿಡವಿಟ್ನಲ್ಲಿ ಸೇರಿಸ್ಬೇಕು. ಹೋಗಿ ಅಫಿಡವಿಟ್ ಹಾಕ್ರಿ ನೀವು. ದರ್ಶನ್ಗೆ ಇಷ್ಟು ಲಘು 6 ತಿಂಗಳೊಳಗೆ ಬೇಲ್ ಆಗ್ಬೇಕಾದ್ರೆ ಬಿಹೈಂಡ್ the screen ಏನೇನ್ ನಡೆದಿದೆ ಅವರು ಕೇಳ್ತಾರೆ. ಹುತ್ತೂರವರು ಅಂತ, ಹುತ್ತೂರ್ ಅಂತ ಅದಾರ ಅವರು, interview ಮಾಡಿದಾರು. ಅಲ್ರಿ, ಇಷ್ಟು ಅರ್ಜೆಂಟ್ ಅರ್ಜೆಂಟ್ ಆಗಿ ಬೇಲ್ ಆತಲ್ಲ, ಅರ್ಜೆಂಟ್ ಅದು 3 ದಿವಸ ಬೇಲ್ ಕೊಟ್ಬಿಡ್ತಾರ? 90 ಡೇಸ್ ಒಳಗೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟ್ ಹಾಕಿ 3 ತಿಂಗಳೊಳಗೆ ಲೋವರ್ ಕೋರ್ಟ್ನಲ್ಲಿ ರಿಜೆಕ್ಟ್ ಆಗಿದೆ. ಎಲ್ಲಿ ಇವನನ್ನ ಇಲ್ಲೇ ಜೈಲಿನಲ್ಲಿ ಯಾಕೆ ಇಡಬೇಕು ಅನ್ನೋ ಪ್ರಶ್ನೆ ಬರ್ತದೆ. ಅಲ್ಲಿ ಫ್ರೀಡಮ್ ಆಫ್ ಲಿಬರ್ಟಿ ಬರ್ತದೆ, ಬದುಕುವ ಹಕ್ಕು ಇದೆ. ಏ ಸೊಫಾಸ್ಟಿಕೇಟೆಡ್ ಬಳ್ಳಾರಿಗೇನು ಇದು ಇದ್ದಿಲ್ಲ, ಬಳ್ಳಾರಿಗೇನು ಇದು ಇದ್ದಿಲ್ಲೇನು, ಆಸ್ಪತ್ರೆಗಳು ಇದ್ದಿಲ್ಲೇನು, ಹೈಟೆಕ್ ಹಾಸ್ಪಿಟಲ್ ಇದ್ದಿಲ್ವಾ, ಹೈಟೆಕ್ ರೂಮ್ಸ್ ಇದ್ದಿಲ್ವಾ? ಬೆಂಗಳೂರಿಗೆ ಯಾಕೆ ತಂದ್ರು? ಹೈಟೆಕ್ ರೂಮ್ನಲ್ಲಿ ಯಾಕಿದ್ರು? ಲಕ್ಸುರಿಯಸ್ ರೂಮ್ನಾಗ ಯಾಕಿದ್ರು? ಸುಳ್ಳು ಸರ್ಟಿಫಿಕೇಟ್ ತಂದಿದ್ದಾರೆ. ಆ ಡಾಕ್ಟ್ರು ಬಳ್ಳಾರಿಯಲ್ಲಿ ಡಾಕ್ಟ್ರು ಎಲ್ಲ ಏನೋ ಡಾಕ್ಟರ್ ಏನೋ ಮಾಡಿಬಿಟ್ರೆ, doctor is doctor, doctor is doctor, police officer is police officer, advocate is advocate, doctor is doctor ಇದ್ರೆ ಯಾರು ಯಾವ ಹತ್ರ ತೋರಿಸ್ತಾರೆ ಆ ಡಾಕ್ಟ್ರೇ ಬೇಕು ಅವ್ರಿಗೆ. ನೀವು ಹೇಳ್ಕೊಂಡ್ರೆ ಸೆಲೆಬ್ರಿಟಿ ಏನಾರ ಆದ್ರೆ ಜೀವ ನೀವು ಕೊಡ್ತೀರ. ಆ ಆಸ್ಪತ್ರೆಯಿಂದ ತಗಂತಂತ ಸರ್ಟಿಫಿಕೇಟ್ ಸುಳ್ಳು ಅಂತ ಯಾರು ಹೇಳ್ಬೇಕು? ಗೌರವಾನ್ವಿತ ಮಾನ್ಯ ಜಿಲ್ಲಾ ನ್ಯಾಯಾಲಯ ಹೇಳಬೇಕು. ಯಾವ ಗ್ರೌಂಡ್ ಮೇಲೆ ಜಿಲ್ಲಾ ನ್ಯಾಯಾಲಯ CCH 57 court ರಿಜೆಕ್ಟ್ ಮಾಡ್ತು ಬೇಲನ್ನ, ಹೌದಾ? ಆ ಕೋರ್ಟಿಗೆ ನಾನು ಹೋಗಿದ್ದೆ. ಸೊ ಅದು ರಿಜೆಕ್ಟ್ ಆದಮೇಲೆ ಮತ್ತೆ 439 CrPC ತಿಳ್ಕಡೆ ಸೆಕ್ಷನ್, 437 ಅಲ್ಲದು. ರೆಗ್ಯುಲರ್ ಬೇಲ್ ಹಾಕ್ಬೇಕಾದ್ರೆ ನಾವು 439 CrPC criminal procedure code ಕೆಳಗೆ ಅಪ್ಲಿಕೇಶನ್ ಅನ್ನ ಮೂವ್ ಮಾಡ್ತೇವೆ. 439 ಅಪ್ಲಿಕೇಶನ್ ಹಿಯರಿಂಗ್ ಬಂದು ಸುದೀರ್ಘವಾದ ವಿಚಾರಣೆಯನ್ನು ತಿಂಗಳ ಗಂಟಲೆ ಮಾನ್ಯ ಗೌರವಾನ್ವಿತ ಹೈಕೋರ್ಟ್ ವಿಚಾರಣೆ ಮಾಡಿ ಹಲವಾರು ಕೋರ್ಟ್ಗಳ ಉಲ್ಲೇಖಗಳನ್ನ, ಪ್ರೆಸಿಡೆಂಟ್ಸ್ ಅನ್ನ, ರೂಲಿಂಗ್ಸ್ ಅನ್ನ ರೆಫರ್ ಮಾಡಿ ಅದರ ಮೇಲೆ ಮಾನ್ಯ ಗೌರವಾನ್ವಿತ ಹೈಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಅದು ಜಸ್ಟಿಫೈಯಬಲ್ ಆರ್ಡರ್ ಅಂತ ನಾನು ಹೇಳ್ತೇನೆ. ಗೌರವಾನ್ವಿತ ಹೈಕೋರ್ಟ್ನವರು ಕೊಟ್ಟಿರುವಂತ ಬೇಲ್ ಆರ್ಡರ್ ಜಸ್ಟಿಫೈಯಬಲ್ ಅಂದ್ರೆ ಕಾನೂನಾತ್ಮಕ ಮತ್ತು ಅದು ನ್ಯಾಯಸಮ್ಮತವಾದಂಥ ಆದೇಶ. ಅದನ್ನ ಆನರಬಲ್ ಸುಪ್ರೀಂ ಕೋರ್ಟ್ನಲ್ಲಿ ನಿಮಗೆ ಸರ್ಕಾರದವರಿಗೆ ಅಪೀಲ್ ಮಾಡಲಿಕ್ಕೆ ಅಧಿಕಾರ ಇದೆ, ಮಾಡ್ರಿ. ಆದರೆ ಅಲ್ಲಿ ಈ ಮಾನ್ಯ ಹೈಕೋರ್ಟ್ನ, ಗೌರವಾನ್ವಿತ ಹೈಕೋರ್ಟಿನ ಜಡ್ಜ್ಮೆಂಟು ಅಪ್ಹೆಲ್ಡ್ ಆಗ್ತದೆ. ಅದಕ್ಕಿಂತ ಮುಂಚೆ ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಅಪ್ರೂವ್ ಆಗ್ತದೋ ಇಲ್ಲ ಮೊದಲು ನೋಡ್ಕೊಂಡ್ರಿ ನೀವು, ಅಡ್ಮಿಟ್ ಆಗ್ತದೆ ಇಲ್ಲ ಅಂತ. Bail is a rule, jail is an exceptional. ಈಗ ಇನ್ನೊಂದು ಹೇಳ್ತಾರ ಸಂಗ್ರಾಮ್ ಸಿಂಗ್, ಈಗ ದರ್ಶನ್ ಜಾಮೀನು ಕೊಟ್ರಲ್ಲ, ಅಲ್ಲಿ ಮರ್ಡರ್ ಆದಂಥ ಕೇಸ್ಗಳು ಹಲವಾರು ಅದಾರ, ಅವ್ರು ನಮ್ಮನ್ನು ಬಿಡ್ರಿ ಅಂತಾರೆ. ಏ ಏನ್ರಿ ಮಂಡಕ್ಕೆ ಅದು ಹಂಚಕ? ಅದೇನು ಗೃಹಲಕ್ಷ್ಮಿ ಯೋಜನೆನ ಅವ್ರಿಗೆ ಕೊಟ್ರೆ ನಮಗೆ ಕೊಡ್ರಿ ಅನ್ನಕ? ಪ್ರತಿಯೊಂದು ಕೇಸಿನ ಹಿಸ್ಟ್ರಿಗಳು ಪ್ರತಿಯೊಂದು ವಿಭಾಗವಾಗಿರ್ತವೆ. ಅಲ್ಲಿ ಹಾಡ ಹಗಲೇ ಹೋಗಿ ರಸ್ತೆದಾಗ ಕೊಚ್ಚಿರ್ತಾನೆ, CCTV ಎಲ್ಲ ಫುಟೇಜ್ ಇರ್ತವೆ, ಅವನಿಂದ ಹಲವಾರು ಕ್ರಿಮಿನಲ್ ಕೇಸಸ್ ಇರ್ತವೆ, ಅವನೊಬ್ಬ ಕ್ರಿಮಿನಲ್ ಇರ್ತಾನೆ, ಅವನಿಗೆ ಬೇಲ್ ಕೊಡೋದಲ್ಲ ಅಂತ honourable courts including Supreme Courts reject ಮಾಡಿರ್ತವೆ. ಆ ಕೇಸು ಈ ಕೇಸು ಒಂದನ 302 ಅಂದ್ಕೊಳ್ಳೇನೆ. 302 ಅಂದ್ರೆ ಇದರಲ್ಲಿ 302 ಅಫೆನ್ಸ್ ದರ್ಶನ್ ಮೇಲೆ ಬಂದೇ ಇಲ್ಲ. ಇವನು ಅಜಿತ್ ಹೇಳ್ತಾನೆ ಕಿಲ್ಲಿಂಗ್ ಸ್ಟಾರ್ ಅಂತ ಹೇಳ್ತಾನೆ. ಲೇ ಅಜಿತ, ಸುವರ್ಣ ಸಿಕ್ಕ ಟಿಕೆಟ್ ಬಕೆಟು, ಲೇ ಅಜಿತ, ಕಿಲ್ಲಿಂಗ್ ಸ್ಟಾರ್ ಅಂತೀಯಲ್ಲ ದರ್ಶನ್ಗೆ ನೀನು, ನೀನೇ ಸ್ಟಾರ್? ಸುಳ್ಳಿಂಗ್ ಸ್ಟಾರ್, ಚೀಟಿಂಗ್ ಸ್ಟಾರ್ ನೀನು. ಜನರಿಗೆ, ಸಾರ್ವಜನಿಕರಿಗೆ ಚೀಟ್ ಮಾಡ್ತೀಯ ಅಂತ ಕಿಲ್ಲಿಂಗ್ ಸ್ಟಾರ್ ಅನ್ನಕ್ ನಿನಗೇನಲ್ಲಿ ಅಧಿಕಾರ ಇದೆ ಅಜಿತ? ಸುವರ್ಣ ಬಕೆಟ್ ಆಗಿ ಅಂಕರ್ ಅಜಿತ, ಲೇ ನಿನಗೆ ಏನ್ ಅಧಿಕಾರ ಇದೆ ಲೇ? ಏನ್ ಅಧಿಕಾರ ಇದೆ ನಿನಗೆ? ದರ್ಶನ್ಗೆ ಕಿಲ್ಲಿಂಗ್ ಸ್ಟಾರ್ ಅಂತೀಯ ನೀನು. ನೀನು ಯಾವನಲ್ಲ ಕಿಲ್ಲಿಂಗ್ ಸ್ಟಾರ್ ಅಂತ ಹೇಳಕ್ಕೆ? ಕೋರ್ಟ್ ಹೇಳಿದ್ಯಾ? Honourable High Court of Karnataka killing star Darshan ಅಂತ ಹೇಳಿದಾರ? ನಾಚಿಕಾಗಲ್ಲ ನಿನ್ಗೆ? ಹೊಟ್ಟಿಗೆ ಏನ್ ತಿಂತಿ? ಹೊಟ್ಟಿಗೆ ಅನ್ನ ತಿಂದಿದ್ರ ನೆಟ್ಟಿಗೆ ಮಾತಾಡೋ. ನಿನ್ನ ಟಿವಿನ ಯಾರು ಪುಕ್ಷಟೆ ನೋಡ್ತಲ್ಲ, ಜನ ರೊಕ್ಕ ಕೊಟ್ಟು ನೋಡ್ತಾರ. ನಾಚಿಕೆ ಮಾನ ಮರ್ಯಾದೆ ಐತೆ, ಉರಿ ಬಿದ್ಬಿಟ್ಟತ್ ರಂಗಣ್ಣಗೂ ಮಂಗಣ್ಣಗೂ ಜಯಪ್ರಕಾಶ್ ಶೆಟ್ಟಿಗೂ. ಇದು ಬೇಲಾಗಿದ್ದು ಉರಿ ಬಿದ್ಬಿಟ್ಟತ್ ಇವ್ರಿಗೆ. ಇಲ್ಲ ಗಲ್ಲು ಇವತ್ತ ಕೊಟ್ಟು ಬಿಡ್ಬೇಕು, ಗಲ್ಲು ಶಿಕ್ಷೆ ಕೊಟ್ಟು ಬಿಡ್ಬೇಕಾಗೈತಿ. ಏನ್ ನ್ಯಾಯಾಂಗ ಇವ್ರು ನೋಡಿ, ಇವ್ರು ಸುಪ್ರೀಂ ಕೋರ್ಟ್ ಜಡ್ಜ್ ನೋಡಿ ಇವರು. Honourable high court of justice ನೀವು, Honourable High Court of Justice of Supreme Court ನೀವು, ಅವ್ರಿಗಿಂತ ಹೆಚ್ಚು ಮಾತಾಡ್ತೀರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ಥೂ, ನಿಮ್ಮ ಮಖಕ್ಕೆ ಜನ ಸಾರ್ವಜನಿಕರು ಉಗುಳಿಲ್ಲ ಇಲ್ಲಿ ಮಟನು. ನಾಚಿಗೆಟ್ಟವ್ರೆ, ಮಾನ ಮರ್ಯಾದೆ ಐತೆ ನಿಮ್ಗೆ?